ಅರಳು ರೂಪದ ಯೂರಿಯಾ ಬಳಕೆಯ ಬದಲಾಗಿ ನ್ಯಾನೋ ಯೂರಿಯಾ ಬಳಸುವುದರಿಂದ ರೈತರಿಗೆ ಹಣ ಮತ್ತು ಶ್ರಮದ ಉಳಿತಾಯದೊಂದಿಗೆ ಬೆಳೆಗಳ ಇಳುವರಿ ಹೆಚ್ಚಾಗಲಿದೆ ಎಂದು ಕೃಷಿ ನಿರ್ದೇಶಕ ನಟರಾಜ್ ಸಲಹೆ ನೀಡಿದರು. harihara ತಾಲೂಕಿನ ಕೆಂಚನಹಳ್ಳಿ ಗ್ರಾಮದ ರೈತರ ಜಮೀನಿನಲ್ಲಿ ನ್ಯಾನೋ ಯೂರಿಯಾ ಬಳಸುವಂತೆ ಉತ್ತೇಜನ ನೀಡಿದ ಅವರು, ಅರಳು ರೂಪದ ಯೂರಿಯಾವನ್ನು ಅತಿ ಹೆಚ್ಚು ಬಳಸುವುದರಿಂದ ಸೂಕ್ಷ್ಮಾಣುಜೀವಿಗಳು ನಾಶವಾಗುತ್ತವೆ. ಈ ಗೊಬ್ಬರವನ್ನು ಹೆಚ್ಚಾಗಿ ಬಳಸುವುದರಿಂದ ಬೆಳೆಯಲ್ಲಿ ಕೇವಲ 60% ಮಾತ್ರ ಇಳುವರಿ ಸಿಗುತ್ತದೆ. ಆದರೆ ನ್ಯಾನೋ ಯೂರಿಯಾವನ್ನು ಸಿಂಪಡಣೆ ಮಾಡುವುದರಿಂದ 80% ಇಳುವರಿಯನ್ನು ಕಾಣಬಹುದು. ಹಾಗೆಯೇ 1 ಎಕರೆ ಪ್ರದೇಶವನ್ನು ಕೇವಲ 10 ನಿಮಿಷದಲ್ಲಿ ಡ್ರೋನ್ ಮೂಲಕ ಸಿಂಪಡಣೆ ಮಾಡಬಹುದು. ರೈತರು ಇದರ ಸದುಪಯೋಗ ಪಡೆದುಕೊಂಡು ಮಣ್ಣಿನ ಫಲವತ್ತತೆಯನ್ನು ಕಾಪಾಡಬೇಕೆಂದು ರೈತರಿಗೆ ಸಲಹೆ ನೀಡಿದರು.
ಸಂತೋಷ್ GR ಅಂತ ಸರ್.
ಸಂತೋಷ್ ಯಾರು?
ನಾನು ಮೂಲತಃ ಕೆಂಚನಹಳ್ಳಿ ನಿವಾಸಿ ಸರ್.
ತಮ್ದು ಯಾವ ಊರು?
ನಾನು ನಂದು harihara ತಾಲೂಕು, davanagere district ಬರುತ್ತೆ ಸರ್.
ಯಾವ ತಾಲೂಕು? ಹ್ಮ್
ನಾನು ಎರಡನೇ ಸರಿ ಇದು ಡ್ರೋನ್ನಲ್ಲಿ ಸ್ಪ್ರೇ ಮಾಡಿಸ್ತಾ ಇರೋದು.
ಹ್ಮ್
ಲೇಬರ್ ಕಡೆಯಿಂದ ಕರ್ಕೊಂಡು ಹೋದ್ರೆ ಒಂದ್ ಕಡೆ ಕೈ ಹಿಂಗೆ ಕೂಡಿಸ್ತಾರೆ, ಒಂದ್ ಕಡೆ ಬಿಡ್ತಾರೆ, ಗ್ಯಾಪ್ ಆಗುತ್ತೆ.
ಓಕೆ.
ಇದರಲ್ಲಾದ್ರೆ ಇವ್ರು ಮ್ಯಾಪಿಂಗ್ ಮಾಡ್ಕೊಳ್ಳೋದ್ರಿಂದ ಹೊಲವನ್ನು ಕ್ಲೀನಾಗಿ ಮ್ಯಾಪಿಂಗ್ ಮಾಡ್ತಾರೆ. ಎಲ್ಲಿ ಸ್ಪ್ರೇ ಆಗಿದೆ, ಎಲ್ಲಿ ಆಗಿಲ್ಲ ಅದರಲ್ಲಿ ಕಾಣುತ್ತೆ ನಮಗೆ ವಿಡಿಯೋ ಮುಖಾಂತರ. ಒಂದನೇದು ಟ್ರಾನ್ಸ್ಪರೆಂಟ್ ಇರುತ್ತೆ. ಎರಡನೇದು ನಂದು ಪೂರ್ತಿ ಕೆಂಪಾಗಿತ್ತು. ಎಲ್ಲರೂ ಬಂದವರು ಇದನ್ನ ಮೆಕ್ಕೆಜೋಳ ಅಳಿಸಿ ಅಂತಂದು ಹೇಳಿದ್ರು. ಆ ಟೈಮ್ನಲ್ಲಿ ನನಗೆ ನ್ಯಾನೋ ಯೂರಿಯಾ, DAP, zinc ಇವು ಮೂರನ್ನು ಸ್ಪ್ರೇ ಮಾಡಿಸಿದೆ. ನಂದು ಇವತ್ತು ಮೆಕ್ಕೆಜೋಳ ತುಂಬಾ ಚೆನ್ನಾಗಿ ಬಂದಿದೆ.
ಅವ್ರಿಗೊಂದು ಇವ್ರು ಕೂಡ.
ಅದು ಯಾವುದೇ ನಾವು ಮೇಲ್ ಗೊಬ್ಬರಗಳನ್ನು ಕೊಟ್ಟರೆ ಅಷ್ಟು ಬೇಗ ಪರಿಣಾಮ ಮಾಡಲ್ಲ ಸರ್. ಇದು ತುಂಬಾ ಚೆನ್ನಾಗಾಗಿದೆ. ಕೆಳಗಡೆ ನೀರು ಹರಿತಾ ಇದ್ರೂ ಮೆಕ್ಕೆಜೋಳ ಚೆನ್ನಾಗಿದೆ ನಂದು ಪ್ರೆಸೆಂಟ್.
ರೈತರ ಬಗ್ಗೆ ತಮ್ಮ ರೈತರು ಏನೇ ಬಗ್ಗೆ ತಮ್ಮ ಏನ್ ಹೇಳ್ತೀರಿ?
ತುಂಬಾ ತುಂಬಾ ಒಳ್ಳೆ ರಿಸಲ್ಟ್ ಇದೆ ಸರ್. ಇದು ಒಂದಕ್ಕೆ ಅಂತಂದಲ್ಲ, ಮೆಕ್ಕೆಜೋಳ ಒಂದಕ್ಕೆ ಅಂತಂದಲ್ಲ, ಸರ್ವೆ ಬೆಳೆಗೂ ಇದು ತುಂಬಾ ತುಂಬಾ ಯೂಸ್ ಆಗುತ್ತೆ ಒಂದನೇದು.
ಎಲ್ಲ ಬೆಳೆಗಳಿಗೂ
ಎರಡನೇದು, ಇದು ಜನರಿಗೆ ಈ ಲೇಬರ್ ಕಾಸ್ಟ್ಗಳನ್ನು ಉಳಿಸ್ಲಿಕ್ಕೆ ಮುಖ್ಯವಾಗಿ ಬಹಳ ಉತ್ತಮವಾಗಿರ್ತಕ್ಕಂಥ ರಿಸಲ್ಟ್ ಕೊಡುತ್ತೆ. ಎರಡನೇದು, ಇದು ಎಲೆಗಳ ಮುಖಾಂತರ ಬೇರಿಗೆ ಹೋಗೋದ್ರಿಂದ ತುಂಬಾ ಬೇಗ ಇದು ರಿಸಲ್ಟ್ ಬರುತ್ತೆ. ಅದು ಆದ್ರೆ ಭೂಮಿ ಬಿದ್ದು ಕರಗಿ ಅರ್ಧ ಆವಿಯಾಗಿ ಹೋಗಿ ತುಂಬಾ ವೇಸ್ಟ್ ಆಗುತ್ತೆ. ಇದರಲ್ಲಿ ಅಂತೂ 100ಕ್ಕೆ 100 ರಿಸಲ್ಟ್ ಇದೆ ಅಂತ ನನ್ನ ಅನಿಸಿಕೆ ಸರ್.
ಧನ್ಯವಾದ.